ನಿಮ್ಮ ಕೈಗೆ ಕೆಸರು ತಗುಲಿದೆ. ಈಗ ತಾನೇ ಆಟವಾಡಿ ಬಂದಿದ್ದೀರಿ. ನಿಮಗೆ ನಾಲ್ಕೂವರೆ ವರ್ಷ. ಮನೆಯಲ್ಲಿ ಟೇಬಲ್ ಮೇಲೆ ತುಂಬಾ ತಿಂಡಿ ಇಟ್ಟಿದ್ದಾರೆ. ನೀವು ಮಿಠಾಯಿಯ ಕಡೆ ಕೈ ಚಾಚಿದಿರಿ. ಆಗ ತಾಯಿ ಒಂದು ಚಿಕ್ಕ ಕೋಲು ತೆಗೆದುಕೊಂಡು ನಿಮ್ಮ ಕೈಗೆ ಹೊಡಿತಾಳೆ. ಅಂದರೆ ಮಿಠಾಯಿಯಲ್ಲಿ ಏನೋ ತಪ್ಪಿದೆ, ಬಹುಶಃ ಹಾಳಾಗಿದೆ ಅಥವಾ ಬೇರೆ ಸಮಸ್ಯೆ ಇದೆ. ಮಿಠಾಯಿಯಲ್ಲಿ ಸಮಸ್ಯೆ ಇದೆ ಅಲ್ವಾ? ಆಮೇಲೆ ನೀವು ನಮ್ಕೀನ್ ಕಡೆ ಕೈ ಚಾಚಿದಿರಿ, ಮತ್ತೆ ಪೂರಿ ಕಡೆ ಕೈ ಚಾಚಿದಿರಿ. ಆಮೇಲೆ ಬೇರೇನೋ ಇಟ್ಟಿದೆ. ಸರಿ, ಸ್ವಲ್ಪ ಸಾರು ಕೊಡಿ, ಸರಿ ಸೂಪ್ ಕೊಡಿ, ಏನಾದರೂ ಕೊಡಿ ಅಂತ ಕೇಳ್ತೀರಿ. ನೀವು ಯಾವ ದಿಕ್ಕಿಗೆ ಕೈ ಚಾಚಿದರೂ ಅದೇ ಕೋಲಿಂದ ನಿಮ್ಮ ಕೈಗೆ ಪೆಟ್ಟು ಬೀಳ್ತಿದೆ. ಇದರರ್ಥ ಏನು ಅಂದರೆ ಪ್ರಪಂಚದಲ್ಲಿ ಇಟ್ಟಿರುವ ಎಲ್ಲ ಆಹಾರವೂ ಹಾಳಾಗಿದೆ, ಕೆಟ್ಟಿದೆ ಅಲ್ವಾ? ಎಲ್ಲಿ ನೋಡಿದರೂ ತಪ್ಪನ್ನೇ ಹುಡುಕ್ತಾರೆ. ಮಿಠಾಯಿನೂ ತಪ್ಪು, ನಮ್ಕೀನೂ ತಪ್ಪು. ಈ ಮನುಷ್ಯನೇ ಬಹಳ ನೆಗೆಟಿವ್ ಇದ್ದಾನೆ. ಎಲ್ಲಿ ನೋಡಿದರೂ ಅಲ್ಲಿ ಏನಾದರೂ ತೆಗೆದುಕೊಂಡು ಹೋದರೆ, ಸರಿ, ಈ ಬಾರಿ ಇದು ಸಾದಾ ಬೇಳೆ ಅಲ್ವಾ ಅಂತ ಕೇಳಿದ್ರು. ಮತ್ತೆ ಕೋಲಿಂದ ನಿಮ್ಮ ಕೈಗೆ ಪೆಟ್ಟು ಬಿತ್ತು. ನೀವು ಅರ್ಥ ಮಾಡಿಕೊಳ್ಳುತ್ತಿಲ್ಲ, ಜಗತ್ತಿನಲ್ಲಿ ಏನೂ ತಪ್ಪಿಲ್ಲ, ಏನೇನೂ ತಪ್ಪಿಲ್ಲ, ನೀವೇ ತಪ್ಪಾಗಿದ್ದೀರಿ. ನಿಮ್ಮ ಕೈ ಗಲೀಜಾಗಿದೆ. ಈ ಗಲೀಜು ಕೈಯಿಂದ ನೀವು ಏನು ತಿಂದರೂ, ಎಷ್ಟೇ ಒಳ್ಳೆಯದನ್ನ, ಅತ್ಯಂತ ಉತ್ತಮವಾದದ್ದನ್ನ ಪಡೆದರೂ ಅದ್ರಿಂದ ನೀವು ಸಂಪೂರ್ಣವಾಗಿ ಹಾಳಾಗಿ ಹೋಗ್ತೀರಾ.